ಬಟ್ ಆ್ಯಕ್ಚುಲಿ ಸ್ವಲ್ಪ ತುಂಬಾ ಬಿಸಿಲಿದೆ. Advantage of having husbands. Hello everyone, ಎಲ್ರಿಗೂ ನಮಸ್ಕಾರ and welcome back to my channel Desi Girl in U S A. So ನೀವು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತು ನಾವು ಒಂದು ಬ್ಯೂಟಿಫುಲ್ ಜಾಗಕ್ಕೆ ಬಂದಿದ್ದೀವಿ. ಅದು ಯಾವ ಜಾಗ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇದು ಬಂದ್ಬಿಟ್ಟು ಕ್ಯಾಲಿಫೋರ್ನಿಯಾದಲ್ಲಿದೆ ಆ್ಯಂಡ್ ಇದನ್ನು ಒಂದು ಪ್ಯೂರ್ ಲೇಕ್ ಅಂತ ಹೇಳ್ಬೋದು. ಯಾಕಂದರೆ ಫುಲ್ ಸೊ ಇದು ಇಲ್ಲಿದು ವಾಟರ್ ಬಂದ್ಬಿಟ್ಟು ತುಂಬಾ ಕ್ರಿಸ್ಟಲ್ ಕ್ಲಿಯರ್ ಇದೆ. ಅಂದರೆ ನಿಮಗೆ ಆಳ ಕಾಣಿಸುತ್ತೆ, ಅಷ್ಟು ಕ್ಲಿಯರ್ ವಾಟರ್ ಇದೆ. ಇದೆಲ್ಲ ಮೌಂಟೇನ್ ಮೌಂಟೇನ್ಸಿಂದ ಅಂದರೆ ಈ ಬೆಟ್ಟಗಳಿಂದ ಹಿಮ ಎಲ್ಲ ಕರಗ್ಬಿಟ್ಟು ಈ ವಾಟರ್ ಫಾರ್ಮೇಷನ್ ಆಗಿದೆ. ಸೊ ಇದೊಂದು ಬಂದ್ಬಿಟ್ಟು ಕ್ರೇಟಾರ್ ಥರ ಒಂದು ದೊಡ್ಡ ಏನೋ ಒಂದು ಹಳ್ಳ ಇದ್ದ ಹಾಗೆ ಅದ್ರದ್ದೆಲ್ಲ ವಾಟರ್ ಬಂದ್ಬಿಟ್ಟು ಡೆಪಾಸಿಟ್ ಆಗಿ ಈ ಲೇಕ್ ಫಾರ್ಮೇಷನ್ ಆಗಿದೆ. ಸೊ ಇದು ನಾರ್ತ್ ಅಮೆರಿಕಾದ ದೊಡ್ಡ ಲೇಕ್. ಸೊ ಬನ್ನಿ ಈ ಜಾಗ ಹೇಗಿದೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇಲ್ಲಿ ಇವಾಗ ಟೆಂಪ್ರೇಚರ್ ಬಂದ್ಬಿಟ್ಟು ಎಷ್ಟಿದೆ temperature? Fifteen degree. So fifteen degrees ಇದೆ, ಆದ್ರೂ ತುಂಬಾನೇ ಕೋಲ್ಡ್ ಇದೆ. ಅದಕ್ಕೆ ನಾವು ಇವಾಗ ಜಾಕೆಟ್ ಎಲ್ಲ ಹಾಕೊಂಡಿದ್ದೀವಿ. ಪಲ್ಲೆಗೆ ದಾದಾಂಡಲ್ಲ ಹೇಗೆ ಅನ್ನಿಸ್ತು ಜಾಗ?
ಕನ್ನಡ ಬರ್ಪುಜತ.
ಹಾ, ಅವ್ರಿಗೆ ಕನ್ನಡ ಬರಲ್ಲ, ಅದೇ ಪ್ರಾಬ್ಲಮ್. <laughs> ಸೊ ಇಲ್ಲಿ ಇವಾಗ ಒಬ್ರು ಡ್ರೋನ್ನ ಬಿಡ್ತಾ ಇದ್ರು ಆ್ಯಂಡ್ ಅದು ಹೋಗ್ಬಿಟ್ಟು ವಾಟರ್ ಮೇಲೆ ಬಿದ್ದಿದೆ. ಪಾಪ ಅವ್ರ ಡ್ರೋನ್ ಹಾಗೆ ವಾಟರ್ ಮೇಲೆ ಬಿದ್ದುಬಿಟ್ಟು. ಸೊ ಏನೂ ಮಾಡೋಕ್ಕಾಗಲ್ಲ, ತೆಗಿಯೋಕ್ಕೂ ಆಗಲ್ಲ. ಅದಕ್ಕೆ ಯಾರೋ ಅಲ್ಲಿ ಡ್ರೋನ್ನ ರಿಟ್ರೈವ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಬಟ್ ಸಿಗೋದು ತುಂಬಾ ಕಷ್ಟ. ನೋಡೋಣ. ಇದು ಇದು ಬಂದ್ಬಿಟ್ಟು ಕಿಂಗ್ಸ್ ಬೀಚ್ ಆ್ಯಂಡ್ ಇಲ್ಲಿ ಡಿಫ್ರೆಂಟ್ ಪಾಯಿಂಟ್ಸ್ ಇದೆ. ಲೇಕ್ ಟಾಹೋ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪಾಯಿಂಟ್ಸ್ ಇದೆ. ಸೊ ಇದು ಬಂದ್ಬಿಟ್ಟು ಕಿಂಗ್ಸ್ ಬೀಚ್. ಇವಾಗ ನಾವು ಇಲ್ಲಿ ಒಂದು ಹೈಕ್ ಮಾಡ್ತಾ ಇದ್ದೀವಿ. ಸೊ ಯೂಶಲಿ ಈ ಅಮೇರಿಕನ್ಸ್ಗೆ ಎಲ್ಲ ಹೈಕ್ ಮಾಡೋಕ್ಕೆ ತುಂಬಾ ಇಷ್ಟ. ಅಂದರೆ ಈ ಥರ ನಡ್ಕೊಂಡು ಹೋಗೋದು ಆ ಥರ ಎಲ್ಲ ತುಂಬಾ ಇಷ್ಟ. ಸೊ ಇದು ಹೈಕಿಂಗ್ ಟ್ರೇಲ್ ಆ್ಯಂಡ್ ಇದು ಲೇಕ್ ಟಾಹೋ ಅಲ್ಲಿದೆ. ಸೊ ಇದ್ರದ್ದು ಹೆಸರು ಬಂದ್ಬಿಟ್ಟು ಮಂಕಿ ಟ್ರೇಲ್ ಅಂದ್ಬಿಟ್ಟು. ಅದಕ್ಕೆ ನಾವಿವಾಗ ಹೈಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ಪ್ರಾಬಬ್ಲಿ ಒಂದು ಥರ್ಟಿ ಮಿನಿಟ್ಸ್ ಹೈಕ್ ಅನ್ಕೋತೀನಿ. ಇವಾಗಲೇ ನನಗೆ ಸುಸ್ತಾಗ್ತಾ ಇದೆ. ಇವಾಗ ಊಟ ಮಾಡ್ಕೊಂಡು ಬಂದ್ವಿ, ಸೊ ಫುಲ್ ಇದೆ.
Yeah, you want say anything?
I think I like the same.
How are you feeling?
It's actually hot today. I was expecting it to be cold.
Yeah. Okay, ಅಂದರೆ ನಾವು ಅಂದ್ಕೊಂಡ್ವಿ ಇಲ್ಲಿ ಸ್ನೋ ಎಲ್ಲ ಜಾಸ್ತಿ ಇದೆ, ಸೊ ಚಳಿ ಇರುತ್ತೆ ಅಂತ ನಾವು ಫುಲ್ ಕವರ್ ಮಾಡ್ಕೊಂಡೆಲ್ಲ ಬಂದಿದ್ದೀವಿ. ಬಟ್ ಆ್ಯಕ್ಚುಲಿ ಸೊ ತುಂಬಾ ಬಿಸಿಲಿದೆ, ಸೊ ಚಳಿ ಅಷ್ಟೊಂದಿಲ್ಲ, ಬಿಸಿಲಿದೆ ಇವಾಗ. ಆ್ಯಂಡ್ let's see, ನಾನು ಮೇಲೆ ಹೋಗ್ಬಿಟ್ಟು ತೋರಿಸ್ತೇನೆ ನಿಮಗೆ ವ್ಯೂ ಯಾವ ಥರ ಇದೆ ಅಂತ. ಹಾಂ, ಟಯರ್ಡ್ ಆಗೋಯ್ತು. ಸೊ ಇವರು ನನ್ನ ಬ್ಯಾಗೆಲ್ಲ ಕ್ಯಾರಿ ಮಾಡಿಕೊಂಡು ನಡೀತಾ ಇದ್ದಾರೆ ಆ್ಯಂಡ್ ನಾನು ಫ್ರೀಯಾಗಿ ನಡೀತಾ ಇದ್ದೀನಿ ಅಲ್ವಾ?
Already time. It's one hour walk and we
Advantage of having husbands, sorry husband husbands ಅಲ್ಲ. ಸ್ವಲ್ಪ ನಡೆದ್ವಿ ಆ್ಯಂಡ್ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹೂವಾಗಿದೆ ವಾಟರ್ ನೋಡಿ. ಸೊ ನಾನು ಇವ್ರಿಗೆ ಹೇಳ್ತಾ ಇದ್ದೆ ಈ ಟ್ರೈಲ್ಗೆ ಹೋಗೋಣ ಅಂತ, ಆ್ಯಂಡ್ ಇವ್ರು ಬೇಡ ಅಂತ ಇದ್ರು. ಸೊ ಹೇಗಿದೆ ಈ ಪ್ಲೇಸು
it's awesome.
ಅಲ್ವಾ? ತುಂಬಾ ಚೆನ್ನಾಗಿದೆ actually.
Hello. Say hi.
Sorry. I thought you were yelling about a bear.
<laughs>
ಇಲ್ಲಿ ಈ ತರ ಡಾಗ್ಸ್ನೆಲ್ಲ ಕರ್ಕೊಂಡ್ ಬರ್ತಾರೆ. ಸೊ ಒಂದು ಡಾಗ್ ಹತ್ರ ಬಂದ್ಬಿಟ್ಟು ತುಂಬಾನೇ ಎಕ್ಸೈಟೆಡ್ ಆಗಿತ್ತು ನೋಡಕ್ಕೆ.
Very steep.
ಯಾ, ಇದೊಂದಿಷ್ಟು ಜಾಗ ಈ ತರ ಇದೆ, ಇಲ್ಲಿ ಉರುಳ್ಕೊಂಡು ಹೋದ್ರೆ ಕೆಳಗಡೆನೆ ಲ್ಯಾಂಡ್ ಆಗ್ತೀರಾ. ಸೊ ನಾವಿಲ್ಲಿ ಬರ್ಬೇಕಾದ್ರೆ ಕೇಳಿದ್ವಿ, ಇಲ್ಲಿ ಮಲ್ಟಿಪಲ್ ಟ್ರೇಲ್ಸ್ ಇರುತ್ತೆ, ಅಂದರೆ ಮಲ್ಟಿಪಲ್ ಏನೋ ಪಾತ್ ಇರುತ್ತೆ ನಿಮಗೆ ಯಾವ ಜಾಗಕ್ಕೆ ಹೋಗಬೇಕು ಅಂತ. ಸೊ ನಾವಿವಾಗ ಹೋಗ್ತಾ ಇರೋದು ಒಂದು ವ್ಯೂ ನೋಡೋಕ್ಕೆ, top of the view, top ಹೋಗ್ಬಿಟ್ಟು ಅಲ್ಲಿಂದ ಲೇಕ್ ವ್ಯೂ ಎಲ್ಲ ಕಾಣಿಸುತ್ತೆ. ಸೊ ಆ trail head. But look at the inclination ಎಷ್ಟಿದೆ ಅಂತ. It's like ಹತ್ಬಿಟ್ಟು ನಂದು ಉಸಿರೇ ಬರ್ತಾ ಇಲ್ಲ. ತಿಂದಿದ್ದೆಲ್ಲ ಇಲ್ಲೇ ಕರ್ಗ್ ಹೋಗ್ತಾ ಇದೆ ನಮ್ಮದು. ಪ್ರಾಬಬ್ಲಿ ಕೆಳಗಡೆ ಇಳಿದ್ಬಿಟ್ಟು ಇನ್ನೊಂದು ಲಂಚ್ ಅಥವಾ ಏನಾದರೂ ಮಾಡಬೇಕು ಅನ್ಕೋತೀನಿ. ಅದಾದರೆ ನಾವು ಹೈಕಿಂಗ್ ಶೂಸ್ ಎಲ್ಲ ಹಾಕಿಲ್ಲ, ಸೊ ಗ್ರಿಪ್ ಸ್ವಲ್ಪ ಕೇರ್ಫುಲ್ ಆಗಿರಬೇಕು ಇಲ್ಲಿ. ಸೊ ಅದು ಮಂಕಿ ಥರ ಕಾಣಿಸ್ತಾ ಇದೆ ಅಂತ ಇದನ್ನ ಮಂಕಿ ರಾಕ್ ಅಂತಾರೆ. ಮಂಕಿ ಥರ ಕಾಣಿಸ್ತಾ ಇದೆಯಾ?
ಸೊ ನಿಮ್ಗೆ ಟ್ರೇಲ್ ಹೆಡ್ ಹೇಗೆ ಅನ್ನಿಸ್ತು?
Awesome.
ಅದಕ್ಕೆ ಹೇಳೋದು ಯಾವಾಗಲೂ ಹೆಂಡತಿ ಮಾತನ್ನ ಕೇಳಬೇಕು ಅಂತ.
Everything is awesome.
ನನ್ಗೆ ಭಯ ಆಗೋಯ್ತು, ಈ ಹುಡುಗಿ ಓಡೋಗ್ತಾ ಇದ್ಲು. ನಾನು ಇಲ್ಲಿ ಬೇರ್ಸ್ ಬೇರೆ ಇದ್ದಾರೆ ಅನ್ ಅಂತ ಹೇಳ್ತಾ ಇದ್ರಲ್ವಾ, ಸೊ ಸಡನ್ ಆಗಿ ಭಯ ಆಗೋಯ್ತು. ಚೆನ್ನಾಗಿತ್ತಾ?
ಹ್ಮ್ ಚೆನ್ನಾಗಿತ್ತು.
ಹ್ಮ್ ಅದಕ್ಕೆ ಯಾವಾಗಲೂ ನನ್ನ ಮಾತು ಕೇಳಬೇಕು, ಗೊತ್ತಾಯ್ತಾ?
ಗೊತ್ತಾಯ್ತು.
ಹ್ಮ್ ಸ್ವಲ್ಪ ಸ್ವಲ್ಪ ಕನ್ನಡ ಕಲಿಸ್ತಾ ಇದ್ದೀನಿ ಅವ್ರಿಗೂ. ಇದಕ್ಕೆ ಈ ಪ್ಲೇಸಿಗೆ ನಾವು ಲಾಸ್ಟ್ ಟೈಮೂ ಬಂದಿದ್ವಿ. ಆ್ಯಂಡ್ ಇದೊಂದು ಇಲ್ಲಿ ಹೌಸ್ ಥರ ಏನೋ ಇದೆ, ಒಂದು ಚೆನ್ನಾಗಿದೆ ಕನ್ಸ್ಟ್ರಕ್ಷನ್ ಎಲ್ಲ. ಲಾಸ್ಟ್ ಟೈಮ್ ಬಂದಾಗ ನಮ್ಗೆ ಈ ಪ್ಲೇಸ್ ತುಂಬಾ ಇಷ್ಟ ಆಗಿತ್ತು, ಅದಕ್ಕೆ ನಾವು ಮತ್ತೆ ಈ ಸಲ ಬಂದಿದ್ದೀವಿ. ಇದು ಮೂವಿಲೆಲ್ಲ ಬರುತ್ತೆ ಅಲ್ವಾ ಹಾಂಟೆಡ್ ಹೌಸ್, ಆ ಥರನೇ ಕಾಣಿಸ್ತಾ ಇದೆ ನೋಡಿ ಯಾವ ಥರ ಇದೆ ಅಂತ. ಆ್ಯಂಡ್ ಇದು ಲಾಡ್ಜ್ ಅಂತೆ. ಹ್ಮ್ ಕ್ರೀಪಿ. ಇವಾಗ ಎಲ್ಲ ಮುಗಿಸ್ಬಿಟ್ಟು ಇನ್ನೊಂದು ಹೈಕ್ನ ಮಾಡೋಕ್ಕೆ ನಾವಿಲ್ಲಿ ಹೊರಟಿದ್ದೀವಿ. ಈ ಹೈಕ್ನ ನಮಗೆ ಕಂಪ್ಲೀಟಾಗಿ ಮಾಡಲಿಕ್ಕೆ ಆಗಲಿಲ್ಲ, because ತುಂಬ ಜಾಗದಲ್ಲಿ ಸ್ನೋ ಕವರ್ ಆಗಿತ್ತು, ಅದರಿಂದಾಗಿ ಇದನ್ನು ಕಂಪ್ಲೀಟ್ ಮಾಡೋಕೆ ಆಗಲಿಲ್ಲ ನಮಗೆ. ಬಟ್ ಇಲ್ಲಿದು ಏನು ಸ್ಪೆಷಾಲಿಟಿ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಇವಾಗ ನಾವು ವಾಪಸ್ ಹೋಗ್ತಾ ಇದ್ದೀವಿ. ಆ್ಯಂಡ್ ಇಡೀ ದಿನ ಸುತ್ತಾಡಿದಾಯ್ತು ಲೇಕ್ ಟಾಹೋನ. ನಾವಿನ್ನೂ ಹೋಟೆಲ್ ಚೆಕ್ ಇನ್ ಮಾಡಿಲ್ಲ, ಸೊ ಇವಾಗ ಹೋಗ್ಬಿಟ್ಟು ಹೋಟೆಲ್ ಚೆಕ್ ಇನ್ ಮಾಡ್ತೀನಿ.
Bye.
ಸೊ ತಿರ್ಗ್ತಾ ತಿರ್ಗಾಡಿ ತಿರ್ಗಾಡಿ ಬರಬೇಕಾದ್ರೆ ಲೇಟ್ ಆಯಿತು. ಆ್ಯಂಡ್ ಇವಾಗ ನಾವು ಬಂದಿರೋದು ಇಲ್ಲಿ ರೆಸ್ಟೋರೆಂಟ್ಸ್ ಎಲ್ಲ ಯಾವುದೂ ಇಲ್ಲ. ಸೊ ನಮಗೆ ಎಲ್ಲೂ ರೆಸ್ಟೋರೆಂಟೂ ಸಿಗಲಿಲ್ಲ ಹತ್ರದಲ್ಲಿ, ಎಲ್ಲ ಕ್ಲೋಸ್ ಆಗ್ತಾ ಬಂತು. ಎಲ್ಲ ರೆಸ್ಟೋರೆಂಟ್ಸ್ ಟೈಮಿಂಗ್ ಎಲ್ಲ ಏಯ್ಟ್ ಥರ್ಟಿಗೆಲ್ಲ ಕ್ಲೋಸ್ ಆಗ್ತಾ ಇತ್ತು. ಸೊ ನಾವು ಬಂದಿರೋದು ಮೆಗ್ಡಿಗೆ, ನಮ್ಮದು ಸೇವಿಯರ್. ಸೊ ಇಲ್ಲಿ ಡಿನ್ನರ್ ಮಾಡಿಬಿಟ್ಟು ಇವಾಗ ಹೊರಡ್ತೀವಿ ರೂಮ್ಗೆ.